ಎಲ್ರಿಗೂ ನಮಸ್ಕಾರ ಇಂಡಸ್ಟ್ರಿಗೆ ನಾನು ಹೊಸೊಬ್ಳು ನಾನು ಇವಾಗ ಬಂದಿರೋದಷ್ಟೇ ಬಟ್ ಫಸ್ಟ್ ಸಿನಿಮಾನೇ ಹೀಗಾಯಿತು ಅಂತ ತುಂಬ ಬೇಜಾರಿತ್ತು ಯಾಕಂದರೆ ರಿಲೀಸ್ ಆಗೋ ಮುಂಚಿನ ದಿವಸ ಆಲ್ಮೋಸ್ಟ್ ಯಾವಾಗ ನ್ಯೂಸ್ ಸ್ಟಾರ್ಟ್ ಆಯಿತು ಅವಾಗಿಂದ ನನಗೆ ಪ್ರತಿಯೊಂದು ಕಡೆಯಿಂದ ಪ್ರೆಷರ್ ಬೀಳೋಕ್ಕೆ ಶುರು ಆಯಿತು ನನ್ನ ನಾನು ವರ್ಕ್ ಮಾಡ್ತಾ ಇರೋ ಸೀರಿಯಲ್ ಪ್ರೊಡಕ್ಷನ್ ಆಗಿರಲಿ ಅಥವಾ ಕಂಪ್ನಿ ಆಗಿರಲಿ ಆ್ಯಂಡ್ ಚಾನಲ್ ಆಗಿರಲಿ ಅಥವಾ ಫ್ಯಾನ್ಸ್ ಫ್ಯಾಮಿಲಿ ಎಲ್ಲ ಕಡೆಯಿಂದನು ಪ್ರೆಷರ್ ಇತ್ತು ಪ್ರತಿಯೊಬ್ರು ಕಾಲ್ ಮಾಡ್ತಾನೆ ಬಟ್ ಅಂದ್ರೆ ಅಲ್ಲಿ ಮನು ಮಾತ್ರ ಆಕ್ಟ್ ಮಾಡಿರೋದಲ್ಲ ನಾನು ಕೂಡ ಒಬ್ಳು ನಟಿ ಅಂಡ್ ಇಷ್ಟು ಜನ ಕಲಾವಿದ್ದರೆ ಅವ್ರನ್ನೆಲ್ಲ ಹಾಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ಒಳ್ಳೆ ಡೈರೆಕ್ಟರ್ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಇದೇನು ಎಫೆಕ್ಟ್ ಆಗ್ಬಾರ್ದು ಅಂತಾನೆ ಧೈರ್ಯವಾಗಿದ್ದೆ ಬಟ್ ಎಲ್ಲೋ ಒಂದ್ ಕಡೆ ನನ್ಗು ತುಂಬಾ ಟೆನ್ಷನ್ ಇತ್ತು ಯಾಕಂದ್ರೆ ಆ ಒಂದು ಲೈಕ್ ಹೀರೋಯಿನ್ ಆಗಿ ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದೆ ಹೀಗಾಯ್ತು ಅಂತ ತುಂಬಾ ಕಡೆಯಿಂದ ಏನೇನೋ ಮಾತಾಡ್ಬಿಟ್ರು ಅಯ್ಯೋ ಸಿನಿಮಾ ಇಂತ ಸಿನ್ಮಾ ಅದು ಅದು ಅಂತ ಬಟ್ ನಮ್ ಎಫರ್ಟ್ಸ್ ನಮಗ್ ಗೊತ್ತಿತ್ತು ಅಂಡ್ ನನಗ್ ಗೊತ್ತಿತ್ತು ಯಾಕಂದ್ರೆ ಪ್ರತಿಯೊಬ್ರು ತುಂಬಾ ಎಫರ್ಟ್ ಹಾಕಿ ಸಿನ್ಮಾ ಮಾಡಿದ್ದಾರೆ ಅಂತ ಹಾಗಾಗಿ ನಾನೇ ಧೈರ್ಯ ತಗೊಂಡೆ ಇವಾಗ ನಮ್ ನನ್ನ ತಾಯಿ ಸಹ ಬಂದಿದ್ದಾರೆ ಅವ್ರಿಗೂ ತುಂಬಾ ಟೆನ್ಷನ್ ಆಗಿತ್ತು ಅಯ್ಯೋ ಹೀಗಾಗ್ಬಿಡ್ತಲ್ಲ ಯಾರು ಕೇಳಿದ್ರೇನು ಆನ್ಸರ್ ಮಾಡೋದು ಬಟ್ ನಾನು ಸೈಲೆಂಟ್ ಆಗಿದ್ದೆ ನಾನು ಯಾರ ಹತ್ರ ಏನು ಮಾತಾಡ್ತಿರ್ಲಿಲ್ಲ ಯಾರು ಕಾಲು ಪಿಕ್ ಮಾಡ್ತಾ ಇರಲಿಲ್ಲ ಡೈರೆಕ್ಟ್ರ ಹತ್ರ ಮಾತಾಡಿದೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ ಸರ್ ಹಿಂಗೆ ಆಗಿದೆ ಏನು ಏನು ಕತೆ ಅಂತ ಅವ್ರು ಇಷ್ಟೇ ಹೇಳಿದ್ದು ಮೇಡಮ್ ಏನೂ ಆಗಲ್ಲ ನಾಳೆ ರಿಲೀಸಿಗೆ ಹೋಗ್ತಾ ಇದ್ದೀವಿ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ನಮ್ಮ ನಿಮ್ಮ ಸಿನಿಮಾ ಅಂತ ಅಂದ್ಕೊಂಡು ಬನ್ನಿ ಅಂತ ಅದೇ ಧೈರ್ಯ ತಗೊಂಡು ನಾನು ರಿಲೀಸಿಗೆ ಬಂದೆ ಬಟ್ ಅಲ್ಲಿ ನಾನು ಏನು ಹೇಳೋದು ಅಲ್ಲಿ ಜನ ಬಂದಿದ್ದ ರೀತಿ ಆಗಿರಲಿ ಫಸ್ಟೇ ಹೌಸ್ಫುಲ್ ಆಯಿತು ಜನ ನೋಡೋಕೆ ಶುರು ಮಾಡಿದ್ರು ಪ್ರತಿಯೊಂದು ಥಿಯೇಟರ್ಗೆ ಹೋದಾಗಲೂ ಒಳ್ಳೆ ರಿವ್ಯೂಸ್ ಬರೋಕ್ಕೆ ಶುರು ಆಯಿತು ಅದೆಲ್ಲ ಒಂಥರ ಖುಷಿನೇ ಇತ್ತು ಅದು ಇನ್ನೂ ನಮ್ಮನ್ನ ಏನು ಹೇಳೋದು ಇನ್ನೂ ಎಲ್ಲ ಕಡೆ ಹೋಗೋಣ ಇನ್ನೂ ಪ್ರಚಾರ ಮಾಡೋಣ ಅಂತಾನೆ ಅನಿಸ್ತಾ ಇತ್ತು ಅಷ್ಟೊತ್ತಿಗೆ ಇನ್ನೂ ಒಂದು ನ್ಯೂಸ್ ಶುರು ಆಯಿತು ಅದು ಇನ್ನೂ ಎಫೆಕ್ಟ್ ಆಯಿತು ಯಾಕಂದರೆ ನಾನು ಅಂತ ಬಂದರೆ ನಾನು ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಸೊ ನನಗೆ ಆ ಕಡೆಯಿಂದ ಕಾಲ್ಸ್ ಬರ್ತಾ ಇತ್ತು ಮೇಡಮ್ ನೀವು ಈ ಥರ ಅಭಿಮಾನಿಯಾಗಿ ನೀವು ಇದನ್ನು ಹೇಗೆ ಸಹಿಸ್ಕೊಳ್ತೀರ ಇದನ್ನ ಹೇಗೆ ಸಹಿಸ್ಕೊಂಡು ಸುಮ್ಮನೆ ಇದ್ದೀರಾ ಏನಕ್ಕೆ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಲ್ಲ ಬಟ್ ನಾನು ಅವ್ರಿಗೆ ಹೇಳಿದಿಷ್ಟೆ ಇದರಲ್ಲಿ ಮನು ಅವ್ರು ಮಾತ್ರ ಆ್ಯಕ್ಟ್ ಮಾಡಿಲ್ಲ ಅಂದರೆ ನಾನು ಮಾಡಿದ್ದೀನಿ ನಮ್ಗೆ ನಮಗೂ ಒಂದು ಲೈಫ್ ಇದೆ ಯಾಕಂದರೆ ನಮ್ಮ ನೆಕ್ಸ್ಟ್ ನಮ್ಗೆ ಸಿನ್ಮಾ ಮಾಡಬೇಕು ಅಂದರೆ ನಮಗೂ ಇರಬೇಕಲ್ವಾ ಓಕೆ ಇಂಥ ಸಿನ್ಮಾ ಮಾಡಿದ್ದೀವಿ ಇದನ್ನು ಜನ ನೋಡಿದ್ದಾರೆ ಅಂತ ನಮಗೂ ಅನ್ನಿಸ್ಬೇಕು ನಾನು ನಾನು ನನ್ನ ಅನಿಸಿಕೆ ಪ್ರಕಾರ ನಾನು ಎಲ್ಲೇ ಹೋದ್ರು ಯಾವುದೇ ಥಿಯೇಟರ್ಗೆ ಹೋದ್ರು ಯಾರು ನೆಗೆಟಿವ್ ಮಾತಾಡಿಲ್ಲ ಸಿನ್ಮಾ ಬಗ್ಗೆ ಎಲ್ಲರೂ ತುಂಬಾ ಖುಷಿಯಿಂದ ನೋಡಿದೀವಿ ಫ್ಯಾಮಿಲಿನ ಕರ್ಕೊಂಡು ಬಂದು ನೋಡ್ತಿದ್ವಿ ನೋಡಿದೀವಿ ನೋಡಿ ಇನ್ನೊಂದ್ಸಲಿ ಬಂದು ನೋಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸೊ ಮನೋ ಏನಾದ್ರು ಹಾಗೇನಾದರೂ ಮಾಡಿದ್ರೆ ಆ ಅದರಿಂದ ನಮ್ಗೆ ಈಗ ಅವರೇನು ಮಾತಾಡೋಕ್ಕಾಗಲ್ಲ ಈ ಈ ಸ್ಟೇಜಲ್ಲಿ ಇವ್ರಿಗೆ ನಾವು ನಾವಷ್ಟೇ ಇದ್ದೀವಿ ಅಂದರೆ ನಮ್ಮ ಈ ಆರ್ಟಿಸ್ಟ್ಗಳಾಗಿರಲಿ ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟ್ ಇದ್ದೀವಿ ಸೊ ನಮ್ಮ ಕಡೆಯಿಂದ ಯಾರಿಗೆಲ್ಲ ಇದರಿಂದ ನೋವು ಆಗಿದ್ಯೋ ನಮಗೂ ಸಹ ತುಂಬ ನೋವಾಗಿದೆ ನಮಗೂ ರಕ್ತ ಕುದಿಯುತ್ತೆ ಅದನ್ನೆಲ್ಲ ಕೇಳುವಾಗ ಏನೂ ಮಾಡೋಕ್ಕಾಗಲ್ಲ ಬಟ್ ಏನಾದರೂ ಆ ಥರ ತಪ್ಪಾಗಿದ್ರೆ ವಿ ಆರ್ ರಿಲಿ ಸಾರಿ ಎಲ್ಲರಿಗೂ ಅಷ್ಟೇ ಯಾರಿಗೆಲ್ಲ ಇದರಿಂದ ನೋವಾಗಿದೆ ನಮ್ಮ ಶಿವಣ್ಣ ಆಗಿರಲಿ ಧ್ರುವ ಸರ್ ಆಗಿರಲಿ ನಮ್ಮ ಡಿ ಬಾಸ್ ಆಗಿರಲಿ ಪ್ರತಿಯೊಬ್ಬರಿಗೂ ಆ್ಯಂಡ್ ಅವರ ಎಲ್ಲ ಫ್ಯಾನ್ಸ್ಗೂ ಹೇಳೋದಿಷ್ಟೇ ರೀಲಿ ಸಾರಿ ಈ ಥರ ಏನಾದರೂ ನೋವಾಗಿದ್ರೆ ಆ್ಯಂಡ್ ಸಿನ್ಮಾಗೆ ಇದು ಎಫೆಕ್ಟ್ ಆಗಬಾರ್ದು ಅಂತ ಅಂದ್ಕೊಳ್ತೀವಿ ಯಾಕಂದರೆ ನಮ್ಮ ನಮ್ಮೆಲ್ಲರ ಎಫರ್ಟ್ಸ್ ಇದೆ ನಾವೆಲ್ಲರೂ ಕಷ್ಟಪಟ್ಟಿದ್ದೀವಿ ಆ ಪ್ರಚಾರಕ್ಕಾಗಿರಲಿ ಪ್ರತಿಯೊಂದು ನೆಕ್ಸ್ಟ್ ರಿಲೀಸ್ ಆದಮೇಲೂ ಕೂಡ ಪ್ರತಿಯೊಂದು ಕಡೆ ಹೋಗಿ ಬಂದು ಪ್ರತಿಯೊಂದು ಕಡೆ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ಇವತ್ತೂ ನಾನು ಚಾನಲ್ ಇವೆಂಟ್ ಹೋಗಿದ್ದೆ ಅಲ್ಲೂ ಕೂಡ ಹೇಳಿದ್ದಿಷ್ಟೇ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ ನಮ್ಗೆ ತುಂಬ ಖುಷಿಯಾಗಿದೆ ಅಂತ ಒಂದು ಮಾತು ಹೇಳಿದ್ರು ನಮ್ಮ ಚಾನೆಲ್ ಹೆಡ್ ಬಂದುಬಿಟ್ಟು ಹೇಳಿದ್ದು ಬೇರೆ ಹೀರೋಯಿನ್ ಆಗಿದ್ರೆ ಈ ಜಾಗದಲ್ಲಿ ಹೊಸ ಹೊಸದಾಗಿ ಎಂಟ್ರಿ ಆಗಿ ಈ ಥರ ಎಲ್ಲ ನ್ಯೂಸ್ ಬಂದಾಗ ಇನ್ವಾಲ್ವ್ ಆಗ್ತಾ ಇದ್ರೋ ಗೊತ್ತಿಲ್ಲ ಅಥವಾ ಪ್ರಚಾರಕ್ಕೆ ಹೋಗ್ತಾ ಇದ್ರೋ ಗೊತ್ತಿಲ್ಲ ಬಟ್ ನಾವು ಮೆಚ್ಚಲೇಬೇಕು ನಮ್ಮ ಹೀರೋಯಿನ್ ಈ ಥರ ಧೈರ್ಯವಾಗಿ ಇಷ್ಟೆಲ್ಲ ಕಾಂಟ್ರವರ್ಸಿ ಇದ್ರೂ ಸಿನಿಮಾ ಗೆಲ್ಲಿ ಅಂತ ನಿಂತ್ಕೊಂಡಿದ್ದಾಳೆ ಅಂತ ಖುಷಿ ಅವನು ಸೊ ಇಷ್ಟು ಸಾಕು ನನಗೆ ಸೊ ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಅಷ್ಟೇ ಸರ್ ಆಗಿರಲಿ ಪ್ರೊಡ್ಯೂಸರ್ ಸರ್ ಏನೇ ಕರೆದ್ರು ಪ್ರತಿಯೊಂದಕ್ಕೂ ನಾನು ಇಲ್ಲ ಅಂತ ಹೇಳಿಲ್ಲ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಸ್ವಲ್ಪ ತಡವಾಗಿ ಬಂದೆ ಅಷ್ಟೆ ಬಟ್ ಮಾತಾಡಲೇಬೇಕು ಅಂತ ಎಷ್ಟೇ ಲೇಟ್ ಆದ್ರೂ ಅಲ್ಲೊಂದು ಜಗಳ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ಹೋಗಲೇದ ಮಾತಾಡ್ಲೇಬೇಕು ಮಾತಾಡಲೇಬೇಕು ಅಂತ ಸೊ ಪ್ರತಿಯೊಬ್ಬರು ಯಾರ್ಯಾರಿಗೆ ಸಿನಿಮಾ ನೋಡಿದರೆ ಅವ್ರಿಗೆ ನಾನು ಇಷ್ಟೇ ಹೇಳಬೇಕು ಹೀಗೆಲ್ಲ ಥ್ಯಾಂಕ್ ಯು ಸೋ ಮಚ್ ಯಾಕಂದರೆ ಕನ್ನಡ ಸಿನಿಮಾ ಇದರ ತೆರೆ ಮೇಲೆ ಬಂದು ಜನ ಇಷ್ಟಪಡೋದು ತುಂಬ ಕಮ್ಮಿ ಬಟ್ ಇವಾಗ ಎಲ್ಲರೂ ಇಷ್ಟಪಟ್ಟು ನಮ್ಮ ಸಿನ್ಮಾನ ಉಳಿಸ್ತಾ ಇದ್ದೀರಾ ಸೊ ಥ್ಯಾಂಕ್ಸ್ ಹೇಳಲೇಬೇಕು ಪ್ರತಿಯೊಂದು ಕಡೆ ನನ್ನ ಯಾರೇ ಆಗಲಿ ಕ್ಯಾಮ್ರಾಮನ್ಸ್ ಆಗಿರಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಆಗಿರಲಿ ಆದರೆ ನನ್ಗೆ ನನಗೆ ಕಾಲ್ ಮಾಡಿ ಹೇಳ್ದು ಹೇಳಿದಿಷ್ಟೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಾವೆಲ್ಲರೂ ಹೋಗಿ ನೋಡಿದ್ವಿ ಅಂತಲೇ ಹೇಳಿದ್ದಾರೆ ಸೊ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ಸಿನ್ಮಾ ನೋಡಿದ್ರಿ ಇಂಥ ಒಂದು ಸಿನ್ಮಾ ಬೆಳಿಬೇಕು ಯಾಕಂದರೆ ಏನೋ ಒಂದು ಚಿಕ್ಕ ಯಾವುದೋ ಒಂದು ಕೆಟ್ಟ ವಿಚಾರದಿಂದ ನಮ್ಮ ಸಿನಿಮಾ ಆ್ಯಡ್ ಆಗಬಾರ್ದು ಅಂದ್ಕೊಡ್ತೀನಿ ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಸಿನ್ಮಾ ಬರಬೇಕಾದ್ರೆ ತುಂಬ ಮುಖ್ಯ ಆಗಿತ್ತು ಯಾಕಂದ್ರೆ ಇವಾಗ ಇವಾಗ ತುಂಬ ಸಿನ್ಮಾಗಳು ಬಂತು ಯಾವುದು ನಮಗೆ ಹೆಸರುಗಳು ಕೂಡ ನೆನಪಿರಲ್ಲ ಬಟ್ ಇಂಥ ಇಂಥ ಒಂದು ಕಂಟೆಂಟ್ ಇಂಥ ಒಂದು ಸಿನ್ಮಾ ಉಳಿಬೇಕು ಅಂತ ನಾನು ಅಂದ್ಕೊಳ್ತೀನಿ ಕುಲದಲ್ಲಿ ಕೀಳ್ಯಾವುದು ಅನ್ನೋವಾಗಲೇ ನಮ್ಗೆ ಅಣ್ಣವ್ರು ನೆನಪಾಗ್ತಾರೆ ಸೊ ಇಂಥ ಟೈಟಲ್ ಸಿಕ್ಕಿದೆ ಇಂಥ ಸಿನ್ಮಾ ನಾವು ಉಳಿಸ್ಕೊಳ್ಳೋಣ ಸೊ ಪ್ರತಿಯೊಬ್ಬರ ಪ್ರೇಕ್ಷಕರಾಗಲಿ ಅಭಿಮಾನಿಗಳಿಗಾಗ್ಲಿ ನಾನು ಹೇಳೋದು ಇಷ್ಟೇ ದಯವಿಟ್ಟು ಇನ್ನು ಯಾರು ಸಿನ್ಮಾ ನೋಡಿಲ್ಲ ನೋಡಲೇಬೇಕು ಅಂತ